So ladies and gentle guys, ನಮಸ್ಕಾರ. ಈ ದಿನ ಹೊರಟಿರೋದು ವಿಜಯಪುರಕ್ಕೆ. ಎಸ್, ಭಾನುವಾರ ದಿನ ಬೆಳಿಗ್ಗೆ 8 ಗಂಟೆಗೆ ವಿಜಯಪುರಕ್ಕೆ ಹೋಗ್ಬೇಕು ಅಂತ ಬಿಟ್ಟಿದ್ದೀನಿ. ವಿಜಯಪುರ ಹೋಗೋಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೆ ನೋಡುವ. ಸೊ ಹೋಗ್ತಾ ದಾರಿಯಲ್ಲೆಲ್ಲ ತುಂಬಾ ಕೇಸರಿಮಯವಾಗಿತ್ತು. ಎಚ್ ಕ್ರಾಸ್ ಅಲ್ಲಿ ಅಲ್ಲೊಂದು ವಿಡಿಯೋ ಮಾಡ್ಕೊಂಡು ತದನಂತರ ಹಂಗೆ ಮುಂದೆ ಹೋಗ್ತಾ ಇದ್ರೆ ಫುಲ್ ಚಳಿ, ಜುಮ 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 ಮೈಯೆಲ್ಲನು. ಅಲ್ಲೊಂದು ಕೆರೆ ಕಾಣಿಸ್ತು, ಕೆರೆಯಲ್ಲಿ ಒಂದು ತಪ್ಪ ಏನೋ ಕಟ್ಕೊಂಡು ಈ ರೀತಿ ನೀರಲ್ಲಿ ಹೋಗ್ತಾ ಇದ್ರು. ವಿಡಿಯೋ ಚೆನ್ನಾಗಿದೆ ಅಂತ ಅದು ಒಂದು ವಿಡಿಯೋ ಮಾಡ್ಕೊಂಡೆ. ರೋಡೆಲ್ಲ ಫುಲ್ ಖಾಲಿ ಖಾಲಿ ಅಂದ್ರೆ ಖಾಲಿ. ಎಷ್ಟು ಫಾಸ್ಟನ್ನ ಹೋಗ್ಬೋದು. ನಾನಂತೂ 60 ಸ್ಪೀಡಲ್ಲಿ ಹೋದೆ, ಜಾಸ್ತಿ ಹೋಗಲ್ಲಪ್ಪ ನಾನು, 60ಕ್ಕಿಂತ ಜಾಸ್ತಿ ಸ್ಪೀಡಲ್ಲಿ ಹೋಗಲ್ಲ. ಕೆರೆ ಪರಿಸರ, ಸುತ್ತಮುತ್ತಲು ಹಸಿರು ವಾತಾವರಣ, ಆಕಾಶ ಮೋಡಗಳೆಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ದಾರಿ ಅಂತೂ ಅದ್ಭುತವಾಗಿದೆ, ಒಳ್ಳೆ ಮ್ಯೂಸಿಕ್. ಅಲ್ಲೊಂದು ಮಂದಿರ, ಅದೇ ದೇವಸ್ಥಾನ, ದೇವಸ್ಥಾನದ ಮೇಲೆ ಒಂದು ಬಾವುಟ, ಎಲ್ಲಿ ನೋಡಿದ್ರೆ ಅದೊಂದು ಸಂತೋಷನೇ ಆಗೋಯ್ತು ನನಗೆ. ಸೊ ಫೈನಲಿ ವಿಜಯಪುರಕ್ಕೆ ಹೋಗಿದ್ದ ಕೆಲಸ ಆಗ್ಲಿಲ್ಲ. ಆದ್ರೆ ವಿಜಯಪುರಕ್ಕೆ ಬಂದಿದ್ದೀನಿ ಅಂದ್ರೆ ಇಲ್ಲೇನಾದ್ರೂ ಸ್ಪೆಷಲ್ ಇರುತ್ತಲ್ಲ, ಅದನ್ನು ಹುಡ್ಕೊಂಡು ಹೋದೆ. ಇಲ್ಲಿ ನನಗೆ ಸಿಕ್ಕಿದ್ದು Babu hotel. ಬಾಬು ಹೋಟೆಲಲ್ಲಿ 50 ರೂಪಾಯಿ ಕೊಟ್ರೆ ಒಂದು ತಟ್ಟೆ ಇಡ್ಲಿ, ಒಂದು ವಡೆ, ಹಾಫ್ ರೈಸ್ ಕೊಡ್ತಾರೆ, ಪಲಾವ್ ಕೊಡ್ತಾರೆ. ಸಾಕಾಗಿತ್ತು, ಬಾರಿಸ್ತಾ ಇದ್ದೀನಿ. ಸೊ ಅವ್ರ ಹತ್ರನೇ ಮಾತಾಡ್ಕೊಂಡು ಅವರು dosa ಹಾಕ್ತಾರೆ. ಇದನ್ನೆಲ್ಲ ನೋಡುವ. ಇಲ್ಲಿ ಜನ ಅಂತೂ ಕಿಕ್ಕಿರಿದು ತುಂಬೋಗಿರ್ತಾರಪ್ಪ, ಫುಲ್ ಲೈನು. ಭಾನುವಾರ ದಿನ ಜಾಸ್ತಿ ರಶ್ ಇರುತ್ತೆ ಅಂತ, ಬೇರೆ ದಿನ ಇಷ್ಟು ರಶ್ ಇರೋದಿಲ್ಲ. ಅಕ್ಕಪಕ್ಕ ಏನಾದ್ರೂ ನೀವು ಕೆಲ್ಸಕ್ಕೆ ಬಂದಾಗ ವಿಜಯಪುರದಲ್ಲಿ 4 ಹೋಟ್ಲುಗಳಿದಾವೆ ಅಂತ ಆಕ್ಚುಲಿ. ಇನ್ನೊಂದು ನಾಣಿ ಟಿಫನ್ ಸೆಂಟರ್ ಅಂತ, ಅದು ನನಗೆ ಸಿಕ್ಲಿಲ್ಲ, ನಾನು ಹುಡುಕ್ಲೂ ಇಲ್ಲ. ಸೊ ಬಾಬು ಟಿಫನ್ ಸೆಂಟರ್ ಬಂದ್ವಿ, ಬಾಬು ಹೋಟ್ಲ್ಗೆ. ನೋಡಿ, ಇದೇ ಬಾಬು ಹೋಟ್ಲು. ಒಳಗಡೆ ಹೊರಟಿದ್ದೀನಿ. 50 ರೂಪಾಯಿ ಕೊಟ್ಟೆ, ಟೋಕನ್ ಕೊಟ್ರು. ಅಲ್ಲ, ದೊಡ್ಡವರಷ್ಟೇ ಕಸ್ಟಮರ್ ಅಲ್ಲಪ್ಪ ಇವ್ರಿಗೆ, ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಕಸ್ಟಮರು. ಎಳೆ ಮಕ್ಕಳು, 1 ವರ್ಷದ ಮಗು, 1.5 ವರ್ಷದ ಮಗು ಎಲ್ಲ ಬಂದು ಟೋಕನ್ ಕಾಯ್ಕೊಂಡು ನಿಂತ್ಕೊಂಡಿದ್ದಾರೆ. ಅಷ್ಟು ಇವರು ಫೇಮಸ್ ಇಲ್ಲಿ ವಿಜಯಪುರದಲ್ಲಿ. ಬಾಬು ಅವ್ರ ಹತ್ರ ಮಾತಾಡ್ತಾ ಒಳ್ಳೆ ಟಿಫನ್ ತಿನ್ಕೊಂತ ಅಲ್ಲಿ ವಿಡಿಯೋ ಮಾಡ್ಕೊಂಡು, ಆಕ್ಚುಲಿ ವಿಡಿಯೋ ಮಾಡೋ ಉದ್ದೇಶನೇ ಇಷ್ಟೇ, ಯಾರಾದ್ರೂ ವಿಜಯಪುರಕ್ಕೆ ಬಂದ್ರೆ ನಿಮ್ಗೆ ಒಳ್ಳೆ ಟಿಫನ್ ಬೇಕು ಅಂದ್ರೆ ಬಾಬು ಇದೆ, ನಾಣಿ ಹೋಟೆಲ್ ಅಂತ ಇದೆಯಂತೆ. ನಾಣಿ ಹೋಟೆಲ್ ನನ್ಗೆ ಗೊತ್ತಿಲ್ಲ ಎಲ್ಲಿದೆ ಅಂತ, ಅಲ್ಲಿ ಹೋಗ್ಲಿಲ್ಲ. ಯಾರೋ ಕಾಮೆಂಟ್ ಹಾಕಿದ್ರು, ಕಾಮೆಂಟ್ ನೋಡಿದೆ. ಸೊ ಅಂಕಲ್ dosa ಹಾಕ್ತಾರೆ, 21 dosa ಹಾಕ್ತಾರಂತೆ ಒಂದೇ ಸರಿಗೆ. ಈ dosa ಹಾಕುವಾಗ ಇದು ನೋಡಿ, ಇದು ತುಂಬಾ ಇಂಪಾರ್ಟೆಂಟು. ನಾವು ಹೋಟ್ಲುಗಳಲ್ಲಿ dosa ಹಾಕ್ತೀವಲ್ಲ, ಒಂದ್ಸಲಿ ಮಗಚ್ತೀವಿ, ಮಸಾಲ ಹಾಕ್ಬಿಟ್ಟು, ಮಸಾಲ ಉಜ್ಬಿಟ್ಟು, ಚಟ್ನಿ ಉಜ್ಬಿಟ್ಟು ಕೊಟ್ಬಿಡ್ತೀವಿ masala dosa. ಇವ್ರು ಹಂಗಲ್ಲ, ದೋಸೆನ ನೋಡಿ 4-5 ಸರಿ ಬೇಯಿಸ್ತಾರೆ, ಚಪಾತಿ ಬೇಯಿಸ್ದಂಗೆ ಈ ಕಡೆ ತಿರುಗಿಸ್ತಾರೆ, ಆ ಕಡೆ ತಿರುಗಿಸ್ತಾರೆ, ಚೆನ್ನಾಗಿ ಬೇಯಿಸ್ತಾ ಇದ್ದಾರೆ ದೋಸೆನ. ಎಲ್ಲಿ ಒಂದ್ ಕಡೆ ಕೆಂಪಗಿದೆಯಲ್ಲ, ಇನ್ನೊಂದ್ ಕಡೆ ಬಿಳಿ ಇದೆಯಲ್ಲ, ಆ ಬಿಳಿ ಇರೋದನ್ನ ಎಲ್ಲಿ ಬಿಸಿ ಜಾಸ್ತಿ ಇರುತ್ತೋ ಅಲ್ಲಿಗೆ ಹಾಕೊಂಡು ಬೇಯಿಸ್ಕೊಂಡು, ತುಪ್ಪ ಹಾಕೋದಿಲ್ಲ ಇವರು, ತುಪ್ಪನ ಸುರಿತಾರೆ. ತೋರಿಸಿ ನೋಡಿ ಹೆಂಗ್ ಹಾಕ್ತಾರೆ ತುಪ್ಪನ ಅಂತ ಇವರು. ಅದಕ್ಕೆ ಇರಬೇಕು ಇಷ್ಟೊಂದು ರಶ್ ಇದೆ ಇವ್ರ ಹೋಟ್ಲಲ್ಲಿ.
ಎಷ್ಟು ಚೆನ್ನಾಗಿ ಬೇಯಿಸ್ತಾರೆ, ಚಪಾತಿ ಥರ ಬೇಯಿಸ್ತಾ ಇದ್ದಾರಪ್ಪ ಅವರು. ಈಗ ಚಟ್ನಿ ಉಜ್ತಾ ಇದ್ದಾರೆ. ಚಟ್ನಿ ತುಂಬ ಚೆನ್ನಾಗಿದೆ. ಚಟ್ನಿ ನಾನು ತಿನ್ನಲ್ಲ, ವಡೆ ಅಷ್ಟೇ ಗರಿ ಗರಿಯಾಗಿದೆ. ಇಡ್ಲಿನೂ ತುಂಬ ಸಾಫ್ಟು, ರೈಸು ತುಂಬ ಚೆನ್ನಾಗಿದೆ. 50 ರೂಪಾಯಲ್ಲಿ ನನಗಂತೂ ಮೋಸ ಇಲ್ಲಪ್ಪ, ಹೊಟ್ಟೆ ತುಂಬ ತುಂಬೋಯ್ತು. ಹಾಫ್ ರೈಸು ಒಂದು masala dosa ತೊಗೊಂಡ್ರೆ 100 ರೂಪಾಯಿ ಅಂತೆ. ನಾನು ಇಡ್ಲಿ ಮತ್ತು ವಡೆ ಹಾಫ್ ರೈಸ್ ತೊಗೊಂಡೆ 50 ರೂಪಾಯಿ, ನನ್ನ ಹೊಟ್ಟೆ ತುಂಬಿತು. ಸೊ masala dosa ಮಾಡ್ತಾ ಇದ್ದಾರೆ, ಪಲ್ಯ ಹಾಕ್ತಾ ಇದ್ದಾರೆ. ಚಟ್ನಿ ಉಜ್ಬಿಟ್ಟು, ಇವರು ಕೆಂಪು ಚಟ್ನಿ ಹಾಕೋದಿಲ್ಲ, ಮಾಮೂಲಿ ಚಟ್ನಿನೇ ಉಜ್ತಾರೆ, ಅದ್ರ ಮೇಲೆ ಪಲ್ಯ ಹಾಕಿ ತುಪ್ಪದಲ್ಲಿ ಬೇಯಿಸ್ತಾರೆ. ಅಂದರೆ ಎಣ್ಣೆ ಯೂಸ್ ಮಾಡೋದಿಲ್ಲ ಅವರು, ತುಪ್ಪನೇ ಯೂಸ್ ಮಾಡೋದು. ಅಂದರೆ ಒಂದು masala dosa 70 ರೂಪಾಯಿ ಇರ್ಬೋದು ಮೋಸ್ಟ್ಲಿ, ಹಂಗೆ ಅನ್ಕೋತೀನಿ ನಾನು. ನಂದಿನಿ ತುಪ್ಪನೇ ಬಳಸ್ತಾ ಇರೋದು ಇವರು. ಅಂದರೆ ಫಸ್ಟ್ ಒಂದ್ಸಲಿ ತುಪ್ಪ ಹಾಕಿದ್ದಾರೆ, ಇವಾಗ ಎರಡನೇ ಸಲ ತುಪ್ಪ ಹಾಕ್ತಾ ಇರೋ dosa ಮೇಲೆ ಇವರು. ಒಳ್ಳೆ breakfast ಇದು. ದೋಸೆನ ಆಕ್ಚುಲಿ ನೀವು ಮನೆಗೆ ಎತ್ಕೊಂಡೋದ್ರೆ ಅಷ್ಟೊಂದು ಗರಿ ಇರೋದಿಲ್ಲ, ಅದು ಮೆತ್ತಗಾಗ್ಬಿಡುತ್ತಲ್ಲ, ಕ್ರಿಸ್ಪಿ ಇರೋದಿಲ್ಲ, ಕರುಮ್ ಕರುಮ್ ಇರೋದಿಲ್ಲ. ನೀವು ಇಲ್ಲೇ ಬಿಸಿ ಬಿಸಿ dosa ತಿನ್ನಿ, ಚೆನ್ನಾಗಿರುತ್ತೆ. ನಾನು 2 masala dosa ತೊಗೊಂಬಂದೆ ಮಕ್ಕಳಿಗೋಸ್ಕರ. ಅವ್ರಿಗೆ ಅಷ್ಟೊಂದು ಇದಾಗ್ಲಿಲ್ಲ, ಅಂದ್ರೆ ಮೆತ್ತಗಾಗ್ಬಿಟ್ಟಿದ್ದು dosa, ಗರಿ ಗರಿ ಇರಲಿಲ್ಲ. ಅವ್ರು ಗರಿ ತಿಂದ ಅಭ್ಯಾಸ ಅಲ್ವಾ. ಪಾರ್ಸಲ್ಗೆ ನನ್ಗನ್ಸುತ್ತೆ ಪಾರ್ಸಲ್ಗಿಂತನೂ ಅಲ್ಲೇ ತಿಂದರೆ ತುಂಬ ಬೆಟರ್ ಅಂತೆ. ಇವರು 30 ವರ್ಷದಿಂದ 35 ವರ್ಷದಿಂದ ಹೋಟ್ಲ್ ನಡೆಸ್ತಾ ಇದ್ದಾರಂತೆ. ಮೊದಲೆಲ್ಲೋ ಹಿಂದ್ಗಡೆ ಇತ್ತು, ಇವಾಗ ಇಲ್ಲಿ ಬಂದಿದ್ದಾರೆ. ಇಲ್ಲಿ ಬೆಳಿಗ್ಗೆ 7 ಗಂಟೆಯಿಂದ 11 ಗಂಟೆವರೆಗೂ ಇರ್ತಾರಂತೆ. 11 ಗಂಟೆಯಿಂದ ಮತ್ತು 1 ಗಂಟೆವರೆಗೂ ಅಲ್ಲಿ ಬ್ಯಾಂಕ್ ಇದೆಯಂತೆ, ಬ್ಯಾಂಕ್ ಹತ್ರ ಇಟ್ಕೊಂತಾರಂತೆ ಹೋಟ್ಲು. 2 ಜಾಗ ಇವ್ರದ್ದು ಹೋಟ್ಲಿದೆ, ಎರಡಿದೆ. ಬೆಳಿಗ್ಗೆ ಇಲ್ಲಿ, ಮಧ್ಯಾಹ್ನ ಅಲ್ಲಿ. ಕರ್ನಾಟಕ ಬ್ಯಾಂಕು ಯಾವುದೋ ಒಂದು ಬ್ಯಾಂಕ್ ಕೇಳಿದ್ರು. ಅಂದ್ರೆ ಇವ್ರ ಪಾಡಿಗೆ ಇವ್ರು ದೋಸೆಗಳು ಹಾಕ್ತಾ ಇರ್ತಾರೆ. ಇವಾಗ ಬೇರೆ ಕಡೆ ಎಲ್ಲ ಒಂದ್ ಮಸಾಲೆ 2 ಮಸಾಲೆ ಅಂತ ಲೆಕ್ಕ ಹೇಳ್ತಾರಲ್ಲ, ಇಲ್ಲಿ ಹಂಗಿಲ್ಲ. ಹಾಕೋದು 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 ಸೈಡ್ಗೆ ಇಡೋದು, ಅವ್ರಿಗೆ ಯಾವ್ದು ಬೇಕೋ ಅವ್ರಿಗೆ ತಕೊಂಡು ಕಳಿಸ್ತಾ ಇರ್ತಾರೆ. ಆ ಥರ ಒಂದು ಸರಿಗೆ 21 dosa ಹಾಕ್ತಾರೆ. ತುಂಬಾ ಟೈಮ್ ಹಿಡಿಯುತ್ತೆ. ಆಕ್ಚುಲಿ ಇವರು ಚೆನ್ನಾಗಿ ಬೇಯಿಸೋದ್ರಿಂದ ದೋಸೆಗೆ ತುಂಬಾ ಟೈಮ್ ಹಿಡಿಯುತ್ತೆ. ಇನ್ನೊಂದು ಸರಿ ಹೋದಾಗ ನಾಣಿ ಹೋಟ್ಲಲ್ಲಿ ವಿಡಿಯೋ ಮಾಡಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದೀನಿ. ಇಷ್ಟು ರಶ್ ಇದ್ರು ಟೀನೂ ಮಾಡ್ತಾರಲ್ಲಪ್ಪ ಅವರು, ಅಂದ್ರೆ ಅವ್ರಿಗೋಸ್ಕರ ಮಾಡ್ಕೊಂತಾರೆ ಟೀನ. ಎಲ್ಲ ದೊಡ್ಡ ಇಡ್ಲಿನೇ ಹಾಕೊಳ್ಳೋದು, ತಟ್ಟೆ ಇಡ್ಲಿ. ರಶ್ ಅಂತೂ ಸಿಕ್ಕಾಪಟ್ಟೆ ಇರುತ್ತೆ. 4-5 ಜನ ಪಾರ್ಸಲ್ ಕಟ್ತಾರೆ, ಒಬ್ರು ಕಟ್ಟೋದಲ್ಲ, 4-5 ಜನ ಕಟ್ತಾರೆ, ಅಷ್ಟು ಜನ ಇರ್ತಾರೆ ಅಲ್ಲಿ. ಎಲ್ಲರೂ ಫಾಸ್ಟ್ ಇದ್ದಾರೆ ಮಾರೆ.
ಕಟ್ಟಿ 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 ಕೊಡ್ತಾ ಇರ್ತಾರೆ, ಬಂದು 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 ನಿಂತ್ಕೊತಾ ಇರ್ತಾರೆ, ಕಟ್ಟಿ ಕಟ್ಟಿ ಕೊಡ್ತಾ ಇರ್ತಾರೆ, ಬಂದು ಬಂದು ನಿಂತ್ಕೊತಾ ಇರ್ತಾರೆ. ಜನಗಳಂತೂ ರಶ್ ಕಮ್ಮಿನೇ ಆಗೋದಿಲ್ಲ, ಅಷ್ಟು ರಶ್ ಇರುತ್ತೆ. ಅದು ಹೆಂಗ್ ಮಾಡ್ತಾರಪ್ಪ ಇವರಂತನು. ಚೆನ್ನಾಗಿದೆ ನಾಷ್ಟ ಅಂತೂ ತುಂಬ ಚೆನ್ನಾಗಿದೆ. ನಾನು ಹೊಟ್ಟೆನೂ ತುಂಬ ಹೋಗ್ತು, 50 ರೂಪಾಯಿಗೆ ಹೊಟ್ಟೆ ತುಂಬ ಹೋಗ್ಬಿಡ್ತು, ಅಷ್ಟು ಚೆನ್ನಾಗಿತ್ತು ನಾಷ್ಟ. ಇವರೇ ಸ್ವಂತ ಸ್ಟಾರ್ಟ್ ಮಾಡಿರೋದಂತೆ, 35 ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಕೆಲವರು ಹೇಳ್ತಾರಲ್ಲ, ಅಪ್ಪ ಮಾಡಿಕ್ಕಿದ್ರು, ಅವ್ರು ಮಾಡಿಕ್ಕಿದ್ರು, ನಾವು ನಡ್ಸ್ಕೊಂಡ್ ಬಂದಿದ್ದೀವಿ ಅಂತ. ಹೆಂಗಲ್ಲ, ಇವರೇ ಸ್ವಂತ ಸ್ಟಾರ್ಟ್ ಮಾಡಿದಂತೆ. ಅವ್ರ ಹತ್ರ ಮಾತಾಡಿದೆ, ಆದರೆ ಅಲ್ಲಿ ಸೌಂಡ್ ಜಾಸ್ತಿ, ಅವ್ರು ಬೇರೆ ಸಾಂಗ್ ಹಾಕಿದ್ರು. ಆ ಸಾಂಗಿಗೆ ಅವ್ರ ಮಾತುಗಳು ಹಾಕಿದ್ರೆ ಆಮೇಲೆ ಕಾಪಿ ರೈಟ್ಸ್ ಬಂದ್ಬಿಡ್ತಲ್ವ, ಅದಕ್ಕೆ ಆ ಹಾಡು ತೆಗೆದು ಹಾಕ್ಬಿಟ್ಟು ನಾನೇ ಒಂದು ಸ್ವಲ್ಪ ಯಾವುದೋ ಕಾಪಿ ರೈಟ್ಸ್ ಇಲ್ದಿರ ಮ್ಯೂಸಿಕ್ ಹಾಕೊಂಡು ನಿಮಗೋಸ್ಕರ ಕೇಳಿಸ್ತಾ ಇದ್ದೀನಿ. ಚಿಕ್ಕವರು ದೊಡ್ಡವರು ಎಲ್ಲರೂ ಬಂದು ನಾಷ್ಟ ತಿಂತಾರೆ. ರಶ್ ಅಂತೂ ಸಿಕ್ಕಾಪಟ್ಟೆ, ನೋಡಿ ಎಷ್ಟು ಜನ ನಿಂತ್ಕೊಂಡಿದ್ದಾರೆ ಅಂತ. ಇವರೇ ಸ್ಟಾರ್ಟ್ ಮಾಡಿದಂತೆ, ಮೊದಲು ಹಿಂದ್ಗಡೆ ಇದ್ರಂತೆ. 35 ವರ್ಷ ಆಯಿತು ಸ್ಟಾರ್ಟ್ ಮಾಡಿ, ಇವಾಗ ಈ ಕಡೆ ಬಂದಿದ್ದಿ ಅಂತ ಹೇಳ್ತಾ ಇದ್ದಾರೆ. ಅವರೇ ಸ್ವಂತ ಸ್ಟಾರ್ಟ್ ಮಾಡಿರೋದು ಅಂತ ಹೇಳ್ತಾ ಇದ್ದಾನೆ. ಇವ್ರ ಹೆಸರು ಕೇಳಲಿಲ್ಲ ಆಕ್ಚುಲಿ. ಇವ್ರ ಹೆಸರು ಬಾಬು ಹೋಟ್ಲು ಅಂದ್ರೆ ಬಾಬು ಇವರೇ ಇರ್ಬೋದು ಅಂದ್ಕೊಂಡು ಮಾತಾಡ್ಸ್ಕೊಂಡು ಬಂದ್ಬಿಟ್ವಿ ಅಷ್ಟೇ. ಅವ್ರ ಹೆಸರು ಕೇಳಲಿಲ್ಲ, ಅವ್ರ ಹೆಸರೇನು ಹೆಂಗಿದು ಅಂತ. ಸೊ ಓವರ್ ಆಲ್ ಟಿಫನ್ ಎಲ್ಲ ತುಂಬ ಚೆನ್ನಾಗಿತ್ತು. ವಿಜಯಪುರದ ಕಡೆ ಏನಾದರೂ ಹೋದ್ರೆ ಇವ್ರ ಹೋಟ್ಲಿಗೆ ಒಂದು ವಿಸಿಟ್ ಕೊಡಿ, ತುಂಬ ಚೆನ್ನಾಗಿರುತ್ತೆ ನಾಷ್ಟ. ನೋಡಿ dosa ಅವರು ಹೆಂಗೆ ಪೂರ್ತಿ ತವ ತುಂಬ ದೋಸೆಗಳೇ ಹಾಕ್ಬಿಟ್ಟಿರ್ತಾರೆ. ಇವಾಗ ಗೀ ಹತ್ಕೊಂಡ್ರು, ಗೀ ಹಾಕ್ತಾ ಇದ್ದಾರೆ ಅವ್ರು, ಹಾಕ್ತಾ ಇಲ್ಲ, ಆಟ್ತಾ ಇದ್ದಾರೆ dosa ಮೇಲೆ ಗೀನ. ಹಿಂಗೆ ಎತ್ಕೊಂಡು ಹಿಂಗೆ ಸರ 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 ಅಂತ ಸುರಿತಾರೆ. ಭಟ್ರ ಹೆಸರು ಕೇಳಲಿಲ್ಲಲ್ಲಪ್ಪ, dosa ಭಟ್ರ ಹೆಸರನ್ನ ಕೇಳಬೇಕಾಗಿತ್ತು. ನಂದಿನಿ ತುಪ್ಪ, ಎಸ್, ಇವರು ನಂದಿನಿ ತುಪ್ಪ 5 ಲೀಟರ್ ತುಪ್ಪಗಳು ಬಾಟ್ಲಿಗಳು ತರಿಸಿಟ್ಕೊಂಡು ಬಳಸ್ತಾರೆ.
Okay, ladies and gentle guys, thank you so much. ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು, ಕಮೆಂಟ್ ಹೊಡೆದು, ಶೇರ್ ಮಾಡಿ, ಏನೋ ಒಂದು ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ನೋಡ್ಕೊಳ್ಳಿ. ಯಾಕೆಂದರೆ ಮುಂದೆ ನಾನು ಹಾಕುವ ವಿಡಿಯೋಗಳು ನಿಮಗೆ ಫಸ್ಟ್ ತಲುಪಬೇಕಲ್ಲವೇ? ಸೊ thank you. ಒಳ್ಳೆ ಊಟ ತಿನ್ನಿ, ಸಾಕಾಗಿರಿ, ಖುಷಿಯಾಗಿರಿ, ಜೀವನದಲ್ಲಿ ಹ್ಯಾಪಿಯಾಗಿರ್ಬೇಕಷ್ಟೇ. Thank you so much everyone.